ಏನಾಗ್ಬಿಟ್ಟದೆ ಇತ್ತೀಚೆಗೆ ಅಂದ್ರೆ ದೂರದ್ದು ಬೆಟ್ಟ ಹುಣ್ಣಿಗೆ ಗಾದೆ ಅದೇ ಅದು ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗ್ತದ ನೋಡಿ ನಮ್ಮನೆ ಹೆಣ್ಮಕ್ಳನ್ನ ಯಾರೋ ದೊಡ್ಡ ಶ್ರೀಮಂತ ಮದುವೆ ಮಾಡಿದ್ರೆ ಬಹಳ ಚೆನ್ನಾಗಿರ್ತಾಳೆ ಅಂತ ಬಡವ್ರ ಮದುವೆ ಮಾಡಿಬಿಟ್ರೆ ಅವಳು ಭಾಳ ಹಾಳಾಗೋಯ್ತದೆ ಅನ್ನು ಕೆಟ್ಟ ಹೊಟ್ಟೆ ಬಂದಿದ್ರಿ ಒಬ್ಬ ಶ್ರೀಮಂತ ನುಡುಕಿ ಐವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ ಒಂದೂವರೆ ಕೋಟಿ ವರದಕ್ಷಿಣೆ ಕೊಡೋ ಬದಲು ಒಬ್ಬ ಸಂಭಾವಿತ ಗುಣವಂತ ಬಡ ಹುಡ್ಗುನ್ ಮದುವೆ ಮಾಡಿ ಐವತ್ತು ಲಕ್ಷ ಖರ್ಚು ಮಾಡಿ ಅವನೇ ಶ್ರೀಮಂತನ ಮಾಡು ಇಡೀ ಜೀವಮಾನ್ಪುರ ನಮ್ಮ ಮಾವ ನನ್ನ ಪಾಲುಕ್ ದೇವ್ರು ಅಂತ ನಮ್ಮ ಅತ್ತೆ ನನ್ನ ಪಾಲಕ್ ದೇವ್ರು ಅಂತ ನಾನು ಅದೇ ಒಬ್ಬ ದೊಡ್ಡ ಇಪ್ಪತ್ತೈದು ಕೋಟಿ ನೀನು ಒಂದು ಕೋಟಿ ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು ಅವನಂತಾನೆ ಯಾವ ಜಿ ಲೆಕ್ಕ ನನಗೆ ನೋಡಿ ಮನೆ ಬೆಂಗಳೂರಲ್ಲಿ ಡಾಕ್ಟ್ರು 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 ಇಂಜೆಕ್ಷನ್ ಮಾಡಿ ಸಾಯಿಸವ್ರೆ ಡಾಕ್ಟ್ರು ಸ್ಲೋ ಆಯ್ಜನ್ ಕೊಟ್ಟು ಎಂಡ್ತಿ ಸಾಯಿಸವನೇ ಡಾಕ್ಟ್ರು ಒಬ್ಬ ಬಡ ರೈತ ಎಲ್ಲ ಅಕ್ಕಪಕ್ಕ ತೊರ್ಗ್ಬೋದವರೋ ಊರೊರ್ಗ್ಬೋದವರೋ ಅನ್ನೋ ಬೈದಲ್ ಬದುಕ್ತಾನೆ ತುಂಬ ಓದವನೆಲ್ಲ ಪ್ಲ್ಯಾನ್ ಮಾಡೇ ಸಾಯಿಸವನೇ ಸ್ಲೋ ಆಯೋಜನ್ ಕೊಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಗೊತ್ತಾಗಬಾರ್ದು ಕೊಲೆ ಅಂತ ಅದಕ್ಕೆ ಮಕ್ಕಳ ಬದುಕು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದೇನೋ ಸರಿ ಇವ್ರಿಗೂ ಶ್ರೀಮಂತರು ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ ಗೌರ್ಮೆಂಟ್ ಕೆಲಸದವ್ರು ಮಾತ್ರ ಈ ಮನುಷ್ಯ ಜಗತ್ತಲ್ಲಿ ನಮ್ಮ ಬಳಿ ಮಾದೇವ ಸ್ವಾಮಿಯರು ಹೇಳ್ತಿದ್ರು ಯಾಕೆ ಗೌರ್ಮೆಂಟ್ ಕೆಲಸದ್ ಬೇಕು ಅಂತಾರೆ ಅಂದರೆ ಏನಾರ ಅವ್ನು ನೆಗೆದು ಬಿದ್ದು ಆದರೆ ಇವಳು ಕೆಲಸ ಸಿಗ್ತದೆ ಅಂತಲಂತ ಅಲ್ಲಿಗೆ ಇವ್ರ ಪ್ಲಾನ್ ಏನು ಅಂದ್ರೆ ಅಳಿನೂ ಸತೋಯ್ತಾನೆ ಅಂತ ಇವನೇನ್ ಸಾಶ್ವತ್ವಾ ಇವನ್ ಸಾಯೋಲ್ಲ ಈಗ ಅವ್ನು ಸಾಯಿಸೇಬೋದು ನ ಡಾಕ್ಟ್ರು ಮಗಳೇ ಒಂಟು ಇನ್ ಇನ್ನು ಅಳಿಯ ಸಾಯಿದೆ ಅವಾಗ ಇವಳು ಮಗಳ ಕೆಲಸ ಸಿಗ್ತಾ ತಿಥಿ ಆಯಿತೆ ಅಷ್ಟೇ ಯೋಚಿಸ್ಬೇಕ್ರಿ ಏನು ಬೇಕಾ ಬಿಟ್ಟು ನಿಮ್ಮ ಮಕ್ಳು ಮದುವೆ ಮಾಡಿ ಅಂತ ಯಾರಿಗೂ ಯಾರಿಗೂ ಹೇಳಲ್ಲ ಗುಣವಂತ ನುಡುಕ್ಬೋದಲ್ಲ ಸಂಭಾವಿತ ನುಡುಕ್ಬೋದಲ್ಲ ರೈತರಾಗಿ ಎಂತೆಂಥ ಸಾಧನೆ ಮಾಡ್ತಿದ್ದಾರೆ ಹುಡುಗರು ಇವತ್ತು ಇವತ್ತಿಡೀ ತೋಟ ಮಾಡ್ತಾರೆ ರೇಷ್ಮೆ ಕೃಷಿ ಮಾಡ್ತಾರೆ ಪಶುಪಾಲನೆ ಮಾಡ್ತಾರೆ ಏಯ್ ಹಬ್ಬಕ್ಕನ ಹಳಿ ಮೈ ಮೂರು ದಿನ ಬರಬೇಕು ಅಂದ್ರೆ ಆರಾಮಾಗಿ ಬರ್ತಾನೆ ಅವನು ನೀ ಸಿಟಿ ಹೇಳಿ ಮೈ ಬರೋಲ್ಲ ಅವನು ಅಯ್ಯೋ ಅವನು ಕಾಲು ಕಟ್ಟಿ ಕರ್ಕೊಂಡು ನಾನು ಡ್ಯೂಟಿ ಡ್ಯೂಟಿ ನನಗೆ ಅಂತಾನೆ ಹಿಂಗ್ ಬಂತಾನೆ ಅವ್ನು ಬಂದಾಗ ನೀನು ಕೈ ಕಟ್ಕೊಂಡ ನಿಂತ್ಕೋಬೇಕಿಲ್ಲಿ ಊರಲ್ಲಿರೋ ಮಯ ಬಂದು ಮಾವ ಏನು ಕೆಲಸ ಹೇಳು ಅಂತಾನವನು ಹಬ್ಬ ಮಾಡಬೇಕಾ ನಾನು ನಿಂತು ತಿಂಬಾ ತಲೆ ಕೆಟ್ಟ್ಕೋಬೇಡ ಇವ್ನು ಬೇಕು ರೀ ಇವ್ರು ಬೇಕು ರೀ ಸಂಬಂಧಿಕರು ನಾವು ತಲೆ ತಗ್ಸ್ಕೊಂಡು ಕೈ ಕಟ್ಕೊಂಡು ಅಯ್ಯೋ ಎದ್ರುಕಂಡು ಅವ್ರ ದೊಡ್ಡ ಪಿಶಲ್ಲು ಅನ್ನೋದು ನಾವು ನಡುಗುದು ಗಡ ಗಣ್ಣೆ ಬೇಕ ಇದು ಸಂಬಂಧ ಅಂದರೆ ಸಾಕಾರ ಬೇಕು ರೀ ನಮ್ಮ ಹಿರಿಯಕರು ಹಿರಿಯರು ಹೆಂಗೆ ಗೊತ್ತಾ ಅಳಿಮಯ ಹೋಗಿ ಮಾವನ ಮೇಲೆ ದುಡೀತಿದ್ದ ಆ ಮಾವ ಬಾಮೆಲ್ಲ ಬಂದು ಅಳಿಮಯ್ ನಾಟಿ ಎಲ್ಲ ಮಾಡ್ಕೊಟ್ಟು ಹೋಗೋರು ಹಿಂಗಿತ್ತು ಸಂಬಂಧ ಒಕ್ಕಣೆ ಕೆಲಸಕ್ಕೆ ಬರೋರು ಬರೀ ತಿಂದು ಹೋಗ್ಲಿಕ್ಕೆ ಬಂದವರೆಲ್ಲ ಅವರೆಲ್ಲ ಹಬ್ಬದಲ್ಲಿ ಮಾತ್ರ ಬಂದು ತಿನ್ಕೊಂಡು ಹೋಗಿ ತೋಟದಲ್ಲಿ ಕುಡ್ಕ ಉಳ್ಳಾಡೋಕ್ ಬಂದವರಲ್ಲ ಅವರೆಲ್ಲ ತೋಟ ಹಸನ ಮಾಡೋಕೆ ಬಂದೋರು ರೀ ಒಕ್ಕಣೆ ಮಾಡೋಕೆ ಬಂದವರು ಅದಕ್ಕೆ ಮಾಡಿ ದಯ ಮಾಡಿ ವಿದ್ಯಾವಂತರು ಅವರೇ ರೈತರು ಮಕ್ಕಳು ವಿದ್ಯಾವಂತರು ಅವ್ರಿ ಹೆಣ್ಣು ಕೊಡ್ರಿ ಪುಣ್ಯ ಕಟ್ಕೊಳ್ಳ್ರಿ ಆ ರೈತರ ಮನೆ ಬೆಳಕು ಮಾಡಿರಿ ನಿಮ್ಮನೆ ಅದಕ್ಕಿಂತ ದೊಡ್ಡ ಬೆಳಕಾಗತ್ತೆ ಆಲೋಚಿಸೋಣ ವಿವೇಚಿಸೋಣ ವಿವೇಕವಂತರಾಗೋಣ ರೈತನ ಮನೆ ಬೆಳಕಾದರೆ ಪ್ರಪಂಚ ಬೆಳಕಾದಾಗ ಯಾವತ್ತ ರೈತನ ಮನೆ ದೀಪ ಹಾರು ಹೋಗ್ತದೋ ನಮ್ಮೆಲ್ಲರೂ ಬದುಕು ಹಾರು ಹೋದಂಗೆ ಆದ್ದರಿಂದ ರೈತರ ಮನೆ ಬೆಳಕಾಗಲಿ ಕಾಲಭೈರವನ ಕೃಪೆ ಇರಲಿ ಅಂತೇಳಿ ಭಗವಂತನ ಬೇಡ